Kantara ದ ಪ್ರಪಂಚಕ್ಕೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಇಡೀ ದೇಶನ ಎದುರು ನೋಡ್ತಾ ಇದೆ. ತೌಸಂಡ್ಸ್ ಇಯರ್ ಪಕ್ಕ ಆಗುತ್ತೆ ಅಂತ ನಾವು ಅನ್ಕೋತೀವಿ. ಸ್ಯಾಂಡಲ್ವುಡ್ ಪಾಲಿಗೆ ಇದೊಂದು ಸಂಜೀವಿನಿ ಅಂತ ಹೇಳ್ಬೋದು Kantara. ಅಂಡ್ ಈ ಸಿನಿಮಾ ಸೆಟ್ ಏರ್ದಾಗ್ಲಿಂದನೂ ಕೂಡ ಒಂದಷ್ಟು ಅವಘಡಗಳು ಕೂಡ ಸೆಟಲ್ ಆಗ್ತಾ ಇದೆ. Kantara ದ ಪ್ರಪಂಚಕ್ಕೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಮೂರು ವರ್ಷಗಳ ಪರಿಶ್ರಮ, ಇನ್ನೂರ ಐವತ್ತು ದಿನಗಳ ಚಿತ್ರೀಕರಣ, ಎಷ್ಟೇ ಕಷ್ಟ ಬಂದರೂ ಕೈ ಬಿಡದ ದೈವ. ಇದು ನಾನು ಹೇಳ್ತಾ ಇರುವಂತ ಮಾತಲ್ಲ, ಇದು Rishab Shetty ಅವರು ಹೇಳ್ತಾ ಇರುವಂತ ಮಾತು. ಸೊ Hombale Productions Rishab Shetty ಅವರ ಕನಸು ಸದ್ಯಕ್ಕೀಗ ನನಸಾಗುವಂತ ಕಾಲ ತುಂಬಾನೇ ತುಂಬಾನೇ ಹತ್ರ ಬಂದಿದೆ. ಸೊ Kantara Chapter one ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಇಡೀ ದೇಶನೇ ಎದುರು ನೋಡ್ತಾ ಇದೆ, ಕಾತರದಿಂದ ಕಾಯ್ತಾ ಇದೆ. ಸೊ ಆ ಸಮಯ ಬಂದೇ ಬಿಟ್ಟಿದೆ. ಯಾಕಂದ್ರೆ ಈ ಹಿಂದೆನೆ ಅನೌನ್ಸ್ ಮಾಡಿದ್ರು ಅಕ್ಟೋಬರ್ ಎರಡು ಅಂತ, ಈಗ ಮತ್ತೆ ಅನೌನ್ಸ್ ಮಾಡಿದ್ದಾರೆ. ಅದು ಯಾವ ರೀತಿಯಾಗಿ ಅಂತಂದ್ರೆ Kantara Chapter one ಸಿನಿಮಾದ ಒಂದಷ್ಟು ಗ್ಲಿಮ್ಸ್ಗಳನ್ನ ಸದ್ಯಕ್ಕೀಗ ಬಿಟ್ಟಿದ್ದಾರೆ. ಈ ಗ್ಲಿಮ್ಸ್ಗಳನ್ನ ನೋಡಿದ್ಮೇಲೆ ನಿಜಕ್ಕೂ ನನಗೆ ಯಾವ್ದೋ ಒಂದು ಈ ರಾಜಮೌಳಿ ಡೈರೆಕ್ಟ್ ಮಾಡ್ತಾ ಇರುವಂತ ಸಿನಿಮಾನೇ ನೋಡೋದಂಗೆ ಫೀಲ್ ಆಯ್ತು. ಅಷ್ಟರ ಮಟ್ಟಿಗೆ ಗ್ಲಿಮ್ಸ್ ಅಲ್ಲಿ ತಮ್ಮ ಪರಿಶ್ರಮ ಯಾವ ರೀತಿಯಾಗಿ ಇದೆ, ಜೊತೆಗೆ ಕೋ ಆರ್ಟಿಸ್ಟ್ಗಳ ಪರಿಶ್ರಮ ಹಾಗೆ ಪ್ರೊಡಕ್ಷನ್ ವ್ಯಾಲ್ಯೂ ಎಷ್ಟರ ಮಟ್ಟಿಗೆ ಇದೆ ಅಂತ ಸಂಪೂರ್ಣವಾಗಿ ಈ ಒಂದು ಗ್ಲಿಮ್ಸ್ ನಲ್ಲಿ ಇದೀಗ ಗೊತ್ತಾಗ್ತಾ ಇದೆ. Rishab Shetty ಅವರೇ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದಾರೆ ಯಾವ ರೀತಿಯಾಗಿ ಹೆಂಗೆಲ್ಲ ಸಿನಿಮಾಗಳಾಯ್ತು ಅಂತ. ಜೊತೆಗೆ Rishab Shetty ಇದರಲ್ಲಿ ಒಂದಷ್ಟು ಕಸರತ್ತುಗಳನ್ನ ಕೂಡ ಮಾಡಿದ್ದಾರೆ, ಒಂದಷ್ಟು ಕಲೆಯನ್ನ ಕೂಡ ಇಲ್ಲಿ ಕಲ್ತಿದ್ದಾರೆ. ಅವರ ಸಂಪೂರ್ಣವಾಗಿ ಎಷ್ಟರ ಮಟ್ಟಿಗೆ ಸಿನಿಮಾಗೆ ಏನೇನೆಲ್ಲ ಬೇಕು ಸಂಪೂರ್ಣವಾಗಿ ರೆಡಿಯಾಗಿ ಈ ಸಿನಿಮಾಗೆ ಅವ್ರು ಮಾಡಿರುವಂಥದ್ದು. ಕೇವಲ ಆಕ್ಟ್ ಮಾತ್ರ ಅಲ್ಲ, ಡೈರೆಕ್ಟ್ ಮಾಡೋದು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಆ ಎಷ್ಟರ ಮಟ್ಟಿಗೆ ಒಂದು ಕಷ್ಟ ಇರುತ್ತೆ ಅನ್ನೋದು ಕೂಡ ಗೊತ್ತಿರುತ್ತೆ. ಬಟ್ ಎರಡನ್ನೂ ಕೂಡ ಸೂಪರ್ ಆಗಿ ಹ್ಯಾಂಡಲ್ ಮಾಡ್ಕೊಂಡು ಅವ್ರು ಹೋಗಿದ್ದಾರೆ. ಅಂಡ್ ಈ ಒಂದು ಪ್ಯಾಕಪ್ ಮಾಡಿರುವಂತ ಒಂದಷ್ಟು ಗ್ಲಿಮ್ಸ್, ಆಮೇಲೆ ಆ ಗ್ಲಿಮ್ಸ್ ನಲ್ಲೇ ಗೊತ್ತಾಗ್ತಾ ಇದೆ ಪ್ರೊಡಕ್ಷನ್ ವ್ಯಾಲ್ಯೂ ಎಷ್ಟರ ಮಟ್ಟಿಗಿದೆ ಅಂತ. ಯಾಕಂದ್ರೆ Kantara ಸಿನಿಮಾ ನಾವು ನೋಡಿದಾಗ ಅದು ಹದಿನಾರು ಕೋಟಿಯಲ್ಲಿ ಆ ಸಿದ್ಧವಾದಂತ ಸಿನಿಮಾ, ಕಲೆಕ್ಷನ್ ಮಾಡಿದ್ದು ಮುನ್ನೂರ ಐವತ್ತರಿಂದ ನಾನೂರು ಕೋಟಿ ಅಂತ ಹೇಳಲಾಗುತ್ತೆ. ಸೊ ಅದಾದ್ಮೇಲೆ ಇಡೀ ದೇಶನೇ ಒಂದ್ ರೀತಿಲಿ ವಾವ್ ಅಂತ ಅನ್ಬಿಟ್ರು ಆ ಒಂದು ಸಿನಿಮಾನ ನೋಡಿ. ಅದಾದ್ಮೇಲೆ ಚಾಪ್ಟರ್ ಒನ್ ಬರ್ತಾ ಇದೆ ಅಂತ ಅಂದಾಗ ಸೊ ಅದಕ್ಕೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟೇಷನ್ ನ ಜನಗಳು ಮಾಡ್ಕೊಂಡಿರ್ತಾರೆ. ಹಂಗಾಗಿ Hombale Productions ಈಗಾಗಲೇ ದೊಡ್ಡ ದೊಡ್ಡ ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾ ಇದೆ, ಕೋಟಿ ಕೋಟಿ ಬಜೆಟ್ ನಲ್ಲಿ ಸಿನಿಮಾ ಸಿನಿಮಾನ ನಿರ್ಮಾಣ ಮಾಡ್ತಾ ಇರುವಂತದ್ದು. ಹಾಗಾಗಿ ಇದಕ್ಕೆ ಬಹುಶಃ ನನ್ನ ಪ್ರಕಾರ ನೀರು ಸುರಿದಂಗೆ ಇಲ್ಲಿ ಹಣವನ್ನ ಸುರಿದಿದ್ದಾರೆ ಅನ್ನೋದು ಪಕ್ಕಾ ಗೊತ್ತಾಗ್ತಾ ಇದೆ. ಇಷ್ಟೇ ನಾವು ಖರ್ಚು ಮಾಡಿದೀವಿ ಅಂತ ಹೇಳಿಲ್ಲ, ಅಪ್ರಾಕ್ಸಿಮೇಟ್ ನಾವು ನೋಡೋದಾದ್ರೆ Ninety to hundred C R ಇದಕ್ಕೆ ಖರ್ಚು ಮಾಡಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಾ ಇದೆ. ಅಂಡ್ ಅಲ್ಲಿನ ಸೆಟ್ಗಳನ್ನ ನಾವು ನೋಡೋದಾದ್ರೆ ತಿಳ್ಕೊಬಹುದು ಎಷ್ಟರ ಮಟ್ಟಿಗೆ ಇಲ್ಲಿ ನೀರಿನ ಹಾಗೆ ದುಡ್ಡನ್ನ ಖರ್ಚು ಮಾಡಿದ್ದಾರೆ ಅಂತ. ಅಂಡ್ ನಾನು ಅವಾಗಲೇ ಹೇಳಿದೆ, ರಾಜಮೌಳಿ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಸೆಟ್ಗಳನ್ನ ಹಾಕೊಂಡು ಸಾವಿರಾರು ಕಲಾವಿದರನ್ನ ಹಾಕೊಂಡು ಸಿನಿಮಾವನ್ನ ಮಾಡುವಂಥದ್ದು. ಈಗ Kantara ಯಾವುದಕ್ಕೂ ಕೂಡ ಕಮ್ಮಿ ಇಲ್ಲ. ಅದರಲ್ಲೊಂದು ಒಂದು ದೇವಸ್ಥಾನದ ಒಂದು ಸೆಟ್ ಕೂಡ ಬರುತ್ತೆ. ನನ್ನ ಪ್ರಕಾರ ಸಿನಿಮಾದಲ್ಲಿ ಒಂದು ಮೇನ್ ಪಾಯಿಂಟ್ ಅಂತ ಅನ್ಕೋತೀನಿ ಆ ಸೆಟ್. ಅಂಡ್ ತುಂಬಾ ದೊಡ್ಡ ದೊಡ್ಡ set, green mat, blue mat ಇವನ್ನೆಲ್ಲ ಬಳಸ್ಕೊಂಡಿದ್ದಾರೆ. ಸಾವಿರಾರು ಕಲಾವಿದರನ್ನ ಹಾಕೊಂಡು ಈ ಒಂದು ಸಿನಿಮಾನ ಮಾಡಿರೋದ್ರಿಂದ ಪಕ್ಕ ನಾವಂತೂ ಸೆಕೆಂಡ್ ಹಾಫ್ ನಲ್ಲಿ ಸ್ಯಾಂಡಲ್ವುಡ್ ನಲ್ಲಿ ಬರೋಬ್ಬರಿ ಏನಿಲ್ಲ ಅಂದ್ರೆ ಒಂದು ಒಳ್ಳೆ ಕಲೆಕ್ಷನ್ ನ ಈ ಸಿನಿಮಾಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಹಿಂದೆ ಬಂದಂತ Kantara ಸಿನಿಮಾನೇ ಮುನ್ನೂರಿಂದ ನಾನ್ನೂರು ಕೋಟಿ ಕಮಾಯಿ ಮಾಡಿದೆ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇರುವಂತ ಈ ಸಿನಿಮಾ ನನ್ನ ಪ್ರಕಾರ ತೌಸಂಡ್ ಸಿ ಆರ್ ಪಕ್ಕ ಆಗತ್ತೆ ಅಂತ ನಾವು ಅನ್ಕೋತೀವಿ. ಬರ್ದಿಟ್ಕೋಬೇಕು ಎಲ್ರು ಕೂಡ, ಆ ರೀತಿ ಕಮಾಯಿ ಮಾಡುತ್ತೆ. ಯಾಕಂದ್ರೆ ಇಡೀ ದೇಶನ ಎದುರು ನೋಡ್ತಾ ಇರುವಂತ ಸಿನಿಮಾ ಇದು. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇದೆ. ಬರ್ತಾ ಇರುವಂತದ್ದು ಹೊಂಬಾಳೆ ಪ್ರೊಡಕ್ಷನ್ ಅಲ್ಲಿ ಅವ್ರು ಎಷ್ಟರ ಮಟ್ಟಿಗೆ ತಮ್ಮ ಸಿನಿಮಾನ ಪ್ರಮೋಟ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತು. ಆದ್ರೆ ಇಲ್ಲಿ ಪ್ರಮೋಷನ್ ಜನನೇ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರೆ ಪ್ರಮೋಟ್ ಪ್ರಮೋಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಜನಗಳೇ ತಮ್ಮ ಮೌತ್ ಪಬ್ಲಿಸಿಟಿಯಿಂದ ತಗೊಂಡು ಹೋಗ್ಬೋದು ಈ ಸಿನಿಮಾನ. ಹಾಗಾಗಿ ಸ್ಯಾಂಡಲ್ವುಡ್ ಪಾಲಿಗೆ ಇದೊಂದು ಸಂಜೀವಿನಿ ಅಂತಾನೆ ಹೇಳ್ಬೋದು Kantara. ಅಷ್ಟ್ರ ಮಟ್ಟಿಗೆ ಒಂದು ಗ್ಲಿಮ್ಸ್ಗಳಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಮೇಲಿಂದ ಈಗ ಶುರು ಮಾಡಬೇಕು ಅವರು ಯಾವ ರೀತಿಯಾಗಿ ಟ್ರೈಲರ್ ಬಿಡುವಂಥದ್ದು, ಸಾಂಗ್ ಬಿಡುವಂಥದ್ದು, ಇನ್ನು ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಸೊ ಹಾಗಾಗಿ Kantara ದ ಮೇಲೆ ಸಿಕ್ಕಾಪಟ್ಟೆ ಭರವಸೆನ ಪ್ರತಿಯೊಬ್ಬರು ಕೂಡ ಇಟ್ಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ Rishab Shetty ಅವರ ಇಲ್ಲಿ ಕೆಲಸ ಅವರ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸಾಕಷ್ಟು ಕಲಾವಿದರನ್ನು ಕೂಡ ಈ ಸಿನಿಮಾದಲ್ಲಿ ಹಾಕೊಂಡಿದ್ದಾರೆ. ಅಂಡ್ ನಾವು ನೋಡೋದಾದ್ರೆ ಅವ್ರು ಇನ್ನೊಂದು ಮಾತನ್ನ ಬಳಸಿದ್ದಾರೆ, ಎಷ್ಟೇ ಕಷ್ಟ ಬಂದ್ರು ದೈವ ನನ್ನ ಕೈ ಬಿಟ್ಟಿಲ್ಲ ಅಂತ. ಅಂಡ್ ಈ ಸಿನಿಮಾ ಸೆಟ್ ಏರ್ದಾಗ್ಲಿಂದನೂ ಕೂಡ ಒಂದಷ್ಟು ಅವಘಡಗಳು ಕೂಡ ಸೆಟ್ ಅಲ್ಲಿ ಆಗ್ತಾ ಇದೆ, ಹೊರಗಡೆನೂ ಕೂಡ ಆಗ್ತಾ ಇದೆ ಅಂತ ಒಂದಷ್ಟು ವಿಚಾರಗಳನ್ನ, ನ್ಯೂಸ್ಗಳನ್ನ ಕೇಳ್ಪಡ್ತಾನೆ ಇದೀವಿ. ಯಾವುದಕ್ಕೂ ಕೂಡ ಎದೆಗುಂದದೆ ಅವರು ಸಿನಿಮಾವನ್ನ ಮಾಡಿ ಮುಗಿಸಿದ್ದಾರೆ. ಇನ್ನೇನಿದ್ರು ತೆರೆ ಮೇಲೆ ಬರಬೇಕು, ಒಂದಷ್ಟು ಕೆಲಸಗಳೆಲ್ಲ ಕೂಡ ಆಗ್ತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಆಗ್ತಾ ಇರೋದ್ರಿಂದ. ಸೊ ತೆರೆಗೆ ಅಕ್ಟೋಬರ್ ಎರಡಕ್ಕೆ ಬರುತ್ತೆ ಅಂತ ಈ ಹಿಂದೆನೆ ಕೂಡ ಹೇಳಿದ್ರು. ಈಗ ಮತ್ತೆ ಅವ್ರು ಕನ್ಫರ್ಮ್ ಮಾಡಿದ್ದಾರೆ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನ ಬರೋದಂತೂ ಫಿಕ್ಸ್. ಸ್ಯಾಂಡಲ್ವುಡ್ ನಲ್ಲಿ ಒಂದು ಭರ್ಜರಿ ಕಮಾಯಿ ಮಾಡೋದಂತೂ ಫಿಕ್ಸ್. ಸೊ ನಾವು ಕೂಡ ಕಾಯ್ತಾ ಇದೀವಿ ಯಾವಾಗ ಬರುತ್ತೆ ಅಂತ. ಅಂಡ್ ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಂಡ್ ನೀವು ಎಷ್ಟು ಮಟ್ಟಿಗೆ ವೇಟ್ ಮಾಡ್ತಿದ್ರ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ Filmibeat Kannada.